ಮರ ಕಡಿಯುವ ಬಡವನೊಬ್ಬ ಆಯಾಸಗೊಂಡು ಬಾವಿ ಬದಿಯಲ್ಲಿ ಕುಳಿತ. ಅವನ ಕೊಡಲಿ ಜಾರಿ ಬಾವಿಗೆ ಬಿತ್ತು. ಬೇಜಾರಾಗಿ ದೇವರನ್ನು ಬೇಡಿಕೊಂಡ. ದೇವರು ಪ್ರತ್ಯಕ್ಷನಾಗಿ ಒಂದು ವಜ್ರದ ಕೊಡಲಿ ತೋರಿಸಿ, "ಇದೇನಾ ನಿನ್ನ ಕೊಡಲಿ?" ಎಂದ. "ಅಲ್ಲ" ಎಂದ ಬಡವ. ನಂತರ ಚಿನ್ನದ ಕೊಡಲಿ ತೋರಿಸಿ, "ಇದೇನಾ ನಿನ್ನ ಕೊಡಲಿ?" ಎಂದ. "ಅಲ್ಲ" ಎಂದ ಬಡವ. ನಂತರ ಹೀಗೆ ಬೆಳ್ಳಿ, ತಾಮ್ರದ ನಂತರ ಅವನ ಕಬ್ಬಿಣದ ಕೊಡಲಿ ತೋರಿಸಿದಾಗ "ಇದು ನನ್ನದು" ಎಂದ. ದೇವರು "ಭಕ್ತ, ನಿನ್ನ ಭಕ್ತಿಗೆ ಮೆಚ್ಚಿದೆ, ಎಲ್ಲ ಕೊಡಲಿಗಳನ್ನು ನೀನೇ ಇಟ್ಟುಕೋ" ಎಂದು ಹೇಳಿ ಮಾಯವಾದ. ಬಡವ ಮತ್ತೊಂದು ದಿನ ಅಡವಿಗೆ ಹೊರಟ. ಈ ಬಾರಿ ಹೆಂಡತಿ ಕೂಡ ಇದ್ದಳು. ಈ ಬಾರಿ ಕೊಡಲಿಯ ಬದಲು ಹೆಂಡತಿ ಜಾರಿ ಬಾವಿಗೆ ಬಿದ್ದಳು. ಬಡವ ಮತ್ತೆ ದೇವರನ್ನು ನೆನೆದ. ದೇವರು ಪ್ರತ್ಯಕ್ಷನಾಗಿ ಮಲ್ಲಿಕಾ ಶರಾವತಳನ್ನು ತೋರಿಸಿ ಕೇಳಿದ, "ಇವಳೇನ ನಿನ್ನ ಹೆಂಡತಿ?" ಬಡವ ಒಮ್ಮೆಲೆ "ಹೌದು ದೇವರೇ" ಎಂದು ಬಿಟ್ಟ. ದೇವರಿಗೆ ಸಿಟ್ಟು ಬಂದು, "ಕೊಡಲಿ ವಿಷಯದಲ್ಲಿ ಇದ್ದ ನಿಯತ್ತು ಹೆಂಡತಿ ವಿಷಯದಲ್ಲಿ ಬದಲಾಯಿತಲ್ಲ ಭಕ್ತ" ಎಂದ. ಅದಕ್ಕೆ ಬಡವ ಹೇಳಿದ, "ಅದು ಹಂಗಲ್ಲ ದೇವರೇ, ನಾನೀಗ ಈಕೆ ನನ್ನ ಹೆಂಡತಿ ಅಲ್ಲ ಅಂತೀನಿ. ನೀನು ಮತ್ತೆ ಹೋಗಿ ಪ್ರಿಯಾಂಕಾ ಚೋಪ್ರಾಳನ್ನ, ಆಮೇಲೆ ರಾಖಿ ಸಾವಂತ್ನ, ಬಿಪಾಸಾ ಬಸುನ, ಕತ್ರೀನಾ ಕಪೂರ್ನ ಕರ್ಕೊಂಡು ಕೇಳ್ತೀಯಾ? ನಾನು ಅಲ್ಲ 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 ಅಂತ ಹೇಳ್ತಾ ಹೋಗ್ತೀನಿ. ಕೊನೆಗೆ ನನ್ನ ಹೆಂಡತಿ ಕರ್ಕೊಂಡು ಬಂದಾಗ ಹೌದು ಅವಳೇ ಅಂತೀನಿ. ಆಮೇಲೆ ನೀನು ಭಕ್ತ ನಿನ್ನ ಭಕ್ತಿಗೆ ಮೆಚ್ಚಿದೆ ಅಂತೇಳಿ ಎಲ್ಲರನ್ನೂ ಕರ್ಕೊಂಡು ಹೋಗು ಅಂದರೆ ಈ ಕಾಸ್ಟ್ಲಿ ಯುಗದಲ್ಲಿ ಅವ್ರನ್ನೆಲ್ಲ ನಾನು ಹೆಂಗೆ ಸಾಕ್ಲಿ ದೇವ್ರೇ?